ಏ ಮಾನ್ಗೇಡಿ, ಏ ಗುಳ್ಕಾಯಿ ಮಾರಕ್ಕೆ, ಏ ಚಪಾತಿ ಮಾರಕ್ಕೆ, ಏ ರೊಟ್ಟಿ ಪುಟ್ಟಿ ಮಾರಕ್ಕೆ, ಯಾವಕ್ಕೆಲೆ ನೀನು ಅಳ್ಳತ್ತಿಗೆ ಜುಟ್ಲ ಹಾಕೊಂಡು ಸೊಂಟ ಕಾಣಂಗ ಅರ್ಬಿ ಹಾಕೊಂಡು ಬಂದು ನನ್ನ ಮಗನ ಜೊತೆ ನಿಂತಿಯಲ್ಲ, ಯಾವಕ್ಕೆಲೆ ಬೋಸಡಿ ನೀನು? ಏ ಗೋಪಿ, ಆ ಗೋಪಿ ಗೋಪಿ, ಯಾವಕ್ಕೆ ಈ ಬೋಸಡಿ ಯಾಕೆ? ಆ ನನ್ನ ಮಗನ ನನ್ನ ಮಗ ಅಲ್ಲ, ಕೋಟ್ಯಾಧಿಪತಿಯ ಮಗ ಅಂತವ. ಆ ಬಾ, ನಮ್ಮ ಮನ್ಯಾಗ ಕೋಟಿ ಗಟ್ಲೆ ಹಾಕತೈತಿ, ತಗೊಂಡು ಇಟ್ಕೊಳಕತ್ತಿ ಕುಂಡ್ಯಾಕ. ಆ ಯಾವಕ್ಕೆ ನೀನು? ಏಯ್ ನೀನ್ ಯಾಕೆ ಇಲ್ಲಿ ಬಂದು ಬಿದ್ಯಾ ನಿನ್ನ ಮಾನ್ಗೇಡಿ? ಆ ಯಾರು ಇವರೆಲ್ಲ ಯಾರು? ನೀನ್ ಇಟ್ಟು ದೂರ ಬಂದು ಈ ಹಳ್ಳ್ಯಾಗ ಬಂದು ಯಾಕೆ ಜೀವನ ಮಾಡಕತ್ತಿ? 3-4 ದಿನ ಆತು ಊರಿಗೆ ಬಂದಿಲ್ಲ, ಎದ್ರ ಸಂಬಂಧಪ್ಪ? ನಾನು ಎಲ್ಲ ಅಲ್ಲಿ ಹುಡ್ಕಾಕತ್ತೀನಿ, ನಾಯಿ ತಿರ್ಗದಂಗೆ ತಿರ್ಗಾಕತ್ತೀನಿ, ಎಲ್ಲ ತಿರುಗಿ ತಿರುಗಿ ಲಾಸ್ಟಿಗೆ ನಿಮ್ಮ ಆಫೀಸಿಗೆ ಹೋಗಿದ್ದೆ, ಅಲ್ಲಿ ಗೊತ್ತಿಲ್ಲ ಅಂದ್ರು. ಯಾವನೋ ಒಬ್ಬ ಬಂದು ಹಿಂಗೆ ಹಿಂಗಾಗೈತೆ ನೋಡ್ರಿ, ಅಲ್ಲಿ ಹೋಗದಾನ ಹೋಗಂತಂದ್ರು. ಇಲ್ಲಿ ಯಾಕೆ ಬಂದ್ಯಾ ನೀನ ಕರ್ಮಿಗೇಡಿ ನನ್ನ ಒಬ್ಬಕಿನ ಬಿಟ್ಟು? ಆ ಈಕಿ ಯಾಕಂತ ಗೊತ್ತಾಗ್ಲಿಲ್ಲ ನನಗೆ. ಗೋಪಿ, ನೀನು ದೊಡ್ಡ ಕೋಟ್ಯಾಧಿಪತಿ ಮಗ ನೀನು, ಈಕಿ ಯಾರಿಕಿ ನಿನಗೆ ಮಗ ಅಂತ ಹೇಳಕತ್ತ? ನನಗೇನು ತಿಳಿಯಾಕತ್ತಿಲ್ಲ ಗೋಪಿ, ಏನಂತ ಹೇಳು. ನೀನು ದೊಡ್ಡ ಆಫೀಸರು, ಓನರ್ ನೀನು, ಅಂತದ್ರಾಗ ಈಕಿ ಯಾರ ಬಂದು ನನಗೆ ರೊಟ್ಟಿ ಪುಟ್ಟಿ ಮಾರಿ ಚಪಾತಿ ಮಾರಿ ಅನ್ನಕತ್ತಾಳ. ನನಗ ಎಷ್ಟು ಸಿಟ್ಟು ಬರಾಕತ್ತೈತಿ ಗೊತ್ತನ? ಯಾವಕಿಗೆ ಹೇಳ ನನಗೆ ಮೊದಲೇ.
ರಾಧಾ ಸ್ವಲ್ಪ ತಡ್ಕೊ, ನಾ ಏನು ಹೇಳ್ಬೇಕು ಒಂದು ಗೊತ್ತಾಗತ್ತಿಲ್ಲ. ಬಾಯಿ ಕಡೆ ಈಗ ನಿನಗೆಲ್ಲ ಹೇಳ್ತೀನಿ, ಬಾಯಿ ಕಡೆ. ರಾಧಾ, ನಾನು ಏನು ಹೇಳತ್ತೀನಿ ಅಂದ್ರೆ, ನಮ್ಮ ಅವನ ತಂಗಿಗೆ ಆಕಿಗೆ ಮಗ ಇಲ್ಲ, ಬಿಟ್ಟು ಓಡಿ ಹೋಗ್ಬಿಟ್ಟ ನಾ ಸಣ್ಣವಿದ್ದಾಗ. ಹಾಗಾಗಿ ನನ್ನ ಮಗ ಅಂತ ತಿಳ್ಕೊಂಡಾಳ. ನಾನು ಒಂದು ಸ್ವಲ್ಪ ಆಫೀಸಿನಿಂದ ಜಲ್ದಿ ಬರ್ಲಿಕ್ಕಂದ್ರೆ ಹಿಂಗತೆ ಮಾಡ್ತಾಳ. ಆಕಿ ಉಟ್ಗಳು ಬಟ್ಟಿ ಅದೆಲ್ಲ ಹಿಂಗೆ ಆಕಿ ಇರೋದು. ಯಾಕಂದ್ರೆ ಅವರು ಹಳ್ಳಿಯರು, ನಮ್ಮ ಮನ್ಯಾಗ ಇಟ್ಕೊಂಡಿವಿ. ಆದ್ರೂ ಆಕಿ ಹಳ್ಳಿ ಜೀವನನ ಬಿಟ್ಟಿಲ್ಲ, ಆಕಿ ಹಿಂಗೆ ಇರ್ತಾಳ. ಅದಕ್ಕೆ ಏನು ಅನ್ನಕ್ಕೆ ಹೋಗ್ಬೇಡ, ತಲೆ ಸರಿ ಇಲ್ಲ, ಒಂದು ನಮೂನಿ ನಮೂನಿನ ಮಾಡ್ತಾಳ. ನನ್ನ ಮಗ ಅಂತ ಭಾಳ ಹಚ್ಕೊಂಡಾಳ. ನೀ ಏನೋ ಅನ್ನಕ್ಕೆ ಹೋಗ್ಬೇಡ, ಕೈ ಮುಗಿತೀನಿ ರಾಧಾ, ಸುಮ್ಮನಿರು.
ಏ ಗೋಪ್ಯಪ್ಪ, ಏನ ಗುನು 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 ಅಂತ ಮಾತಾಡಕತ್ತಿಲ್ಲ, ಅಲ್ಲಿ ಕರ್ಕೊಂಡು ಹೋಗಿಕಿನ ಏನ ಏನ್ ನಡ್ದೈತಿ ನಿಮ್ಮಿಬ್ರು ನಡ್ಬರ್ಕ?
ಯವ್ವ ಅಲ್ಲಡಿಬೇ, ಸ್ವಲ್ಪ ಮಾತಾಡ್ತೀನಿ ನಿನ್ ಜೊತೆ.
ಏನ ಬೊಗಳ ಹಾಟ್ಯ ಬೊಗಳು, ಇಲ್ಲಿ ಬಂದು ಇದ್ದು ಐಕಿ ಸೊಂಟ ಕಾಣಂಗ ಅರ್ಬಿ ಹಾಕೊಳಕ್ಕಿ ಜೊತೆ ಅಡ್ಡಾಡಕತ್ತಿಯಲ್ಲ, ಏನ್ ನಡ್ಸಿ ನೀನ್ ಇಲ್ಲಿ? ಏನ್ ಮಾಡಕತ್ತಿ ನೀನು? ಇಲ್ಲಿ ಯಾಕೆ ಬಂದಿ ಏ ಬಿತ್ತಿ ನೀನು?
ಯವ್ವ, ನನಗೆ ನೀ ಎಷ್ಟು ಹೆಣ್ಣು ನೋಡಿ ಹೇಳು, ಒಂದರ ಹೆಣ್ಣು ನನಗೆ ಫಿಕ್ಸ್ ಆತ? ಹಾಂ ಹಾಂ, ಎಲ್ಲರೂ ಕೊಡುದಿಲ್ಲ ಕೊಡುದಿಲ್ಲ ಕೊಡುದಿಲ್ಲ. ಯಾಕಂದ್ರೆ ನೀನು ಅಟ್ಟು ಜಗಳ ಗಂಟಿನ ಇದಿ, ಬರೀ ಜಗಳ ಮಾಡ್ತಿ. ಯವ್ವ, ಇಂಥಕ್ಕಿ ಜೊತೆ ಏನು ಬಿಗಸ್ತಾನ ಮಾಡ್ಬೇಕು, ಇಟ್ಟು ಜಗಳ ಗಂಟೆ ಅದಾಳ, ನಾಳೆ ನನ್ನ ಮಗಳನ್ನ ಹುರಿದು ತಿಂದ ಬಿಡ್ತಾಳಿಕಿ ಅಂತಂದು ಎಷ್ಟು ಮಂದಿ ಹಿಂಗೆ ಅಂದಂದು ಹೋದ್ರು ಹೇಳು, ಒಟ್ಟ ಹೆಣ್ಣ ಕೊಡಿಲ್ಲ. ನನಗೆ ವಯಸ್ಸಾತು. ಅದಕ್ಕೆ ಈಕಿ ನಮ್ಮ ಆಫೀಸಿನ ಮಗ್ಳಕ್ಕ ಅಟೆಂಡರ್ ಕೆಲಸ ಮಾಡ್ತಿದ್ಲು. ಅಟೆಂಡರ್ ಅಂದ್ರೆ ಪ್ಯೂನ್ ಕೆಲಸ ಮಾಡ್ತಿದ್ಲು. ಹಾಂ, ಈಕೆ ನೋಡಿ ನಾನು ಇಷ್ಟಪಟ್ಟು ಲಗ್ನ ಆಗಿನ ಬೇ. ಈಗ 4-5 ದಿನ ಆತು ಲಗ್ನ ಆಗಿನಿ, ಇಲ್ಲೇ ಇದ್ದೀನಿ. ಈಗ ನನ್ನ ಆಫೀಸಿನಿಂದನೂ ಕೆಲಸ ತೆಗೆದು ಒಗ್ದಾರ, ಕೆಲಸ ಇಲ್ಲ ನನಗೀಗ. ಏನು ಮಾಡ್ಬೇಕು? ನಿನಗೆ ಫೋನ್ ಮಾಡ್ಬೇಕಂದ್ರೆ ನಿಂದು ಫೋನು ಚುಚ್ಚಪ್ ಚುಚ್ಚಪ್, ಅದ್ರ ಸಂಬಂಧ ಇಲ್ಲೇ ಇದೀನಿ. ಇನ್ನೊಂದು 8 ದಿನ ಬಿಟ್ಟು ಬರ್ಬೇಕಂತ ಹೇಳಿ ನಾನು ಪ್ಲ್ಯಾನ್ ಹಾಕೊಂಡಿದ್ದೆ. ಅಷ್ಟದ್ರೊಳಗೆ ನೀ ಬಂದು ಎಲ್ಲ ಹೊಲಿಸಿಡ್ಸಿಬಿಟ್ಟು ನೋಡು. ಹಾಂ, ನೀನು ಏನಂತ ಹೇಳಿ ಸದ್ ನಾನು ನಮ್ಮ ಅವ್ವನ ತಂಗಿ ತಲೆ ಕೆಟ್ಟೈತೆ ಅಂತ ಹೇಳಿನಿ, ನೀನು ಹಂಗಾನು ಒಂದು 8 ದಿನ ಇಲ್ಲೇ ಇರುನಂತ. ಆಮೇಲೆ ಮನೆಗೆ ಹೋಗಿಂದ ಎಲ್ಲ ನಿಜ ಹೇಳಿದ್ರಾತು. ಏನು ಈಗ ಸುಮ್ಮನಿರುವೆ, ಈಗ ಉಣ್ಣು ಆ ಏನ ಗಂಗಳದಾಗ ಹುಚ್ಚು ಒಯ್ದ ಹಂಗೆ ಆಗುತ್ತ. ಅದಕ್ಕೆ ಈಗ ಮನೆಗೆ ಹೋದ್ರು ಏನೂ ಇಲ್ಲ, ನಮ್ಮಿಬ್ಬರಿಗೆ ತಿನ್ನಾಕು ಇಲ್ಲ, ಇರಾಕು ಇಲ್ಲ, ಮನೆ ಬಾಡಿಗೆನೂ ಕಟ್ಟಿಲ್ಲ. ಇನ್ನು ಮತ್ತೆ ಆ ಓನರು ಒದರ್ತಾನ, ನನಗೆ ಈಗ ಕೆಲಸನೂ ಇಲ್ಲ. ಅದ್ರ ಸಂಬಂಧ ಹಾಂ ಸಮಾಧಾನವಾಗಿ ಆಕಿನ ಜೊತೆ ಚಂದಾಗ ಮಾತಾಡ್ಕೊಂಡು ಒಂದು 8-10 ದಿನ ಇಲ್ಲೇ ಇರೋಣಂತ. ಹಂಗೋ ಹಿಂಗೋ ಮಾಡಿದ್ರೆ ಇಲ್ಲೇ ಇಳೇ ಬಿದ್ದು ಬಿಡೋಣಂತ. ಏನು ಸುಮ್ಮನಿರು.
ಹೌದಾ? ಈಕಿ ನನ್ನ ಸಸಿಯನು ಯವ್ವ ಚಂದದಳ ರೊಟ್ಟಿ ಪುಟ್ಟಿ ಮಾರಕಿ. ನೋಡಲಿ ಸೊಂಟ ಎಷ್ಟು ಚಂದ ಕಾಣಂಗ ಅರ್ವಿ ಹಾಕೊಂಡ. ಅಂದ್ರ ಪ್ಯೂನ್ ಅಂದ್ರೆ ದೊಡ್ಡ ನೌಕರಿ ಏನದು? ಅಂದ್ರ ಬಾಳ ರೊಕ್ಕ ತರ್ತಾಳನು, ಪಗಾರ ತಂದ್ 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 ನನ್ ಕೈ ಕೊಡ್ತಾಳ.
ಚಲೋ ಆತ ಬಿಡು, ಚಲೋ ಸೊಂಟಾರ ಕಾಣ್ಲಿ ಏನೋ ಕಾಣ್ಲಿ, ಒಟ್ಟು ದುಡ್ಡು ದುಡ್ಡು ರೊಕ್ಕ ತಂದು ಕೊಡ್ತಾಳೆ ಇಲ್ಲ ನನ್ನ ಕೈಯಾಗ. ಹಾ, ನೀ ಹೆಂಗ್ ಹೇಳ್ತಿಲ್ಲ ಹಂಗೆ ಕೇಳ್ಕೊಂಡಿರ್ತೀನಿ ಅಂತ. ಹೌದಾ ಯಪ್ಪ, ಅಲ್ಲಿ ಒಟ್ಟೊಟ್ಟ ಇರಕ ಮನಸ್ಸಾಗ್ಲಿಲ್ಲ. ಅವೊಬ್ಬ ಓನರ್ ಬಂದು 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 ಮನಿ ಬಾಡಿಗೆ ರೊಕ್ಕ ಕೊಡ್ತೀರಾ ಇಲ್ಲ ಸಾಮಾನು ಹೊರಗೋಗಿನ ಅನ್ನಕತ್ತೀನಿ ಯಪ್ಪ. ಚಲೋ ಆತಾಣಿ ಲಗ್ನ ಆಗಿದ್ದು. ಮೊದ್ಲ ಇದನ್ನ ಹೇಳ್ಬಿಟ್ಟಿದ್ದೆ ಅಂದ್ರೆ ನಾನೇ ಕೆಟ್ಟು ದೂರ ಬಂದು ಜಗಳ ಮಾಡ್ತಿದ್ದೆ. ಮೆಲ್ಲಕ ಬಂದು ಗಂಟು ಮುಟ್ಟಿ ಎಲ್ಲ ಕಟ್ಕೊಂಡು ಹೊಕ್ಕೊಂಡ್ಬಿಡ್ತಿದ್ದೆ ಮನಿನ. ಏ ನೀನ ಈಗ ಏನಾಗೈತಿ ಬಿಡು. ನಾನು ಹೇಳ್ತೀನಿ ವಾ ಸ್ವಲ್ಪ ಆಗ ಆಗ ತಲಿ ಈಗ ತಂಡಿ ದಿನ ಅಲ್ಲ, ಹಿಂಗೆ ಹಿಂಗೆ ಆಗಕತ್ತಿರ್ತೈತಿ. ನಮ್ಮ ಅಕ್ಕನ ಮಗವ ಇವ, ನನ್ನ ಮಗ ಅಂತನ ತಿಳ್ಕೊಂಡಿನಿ, ಏನು ಅನ್ಕೋಬೇಡ ಅವಿ ಅಂತ ಹೇಳಿ ರಂಬಿಸ್ತೀನಂತ. ಇಲ್ಲೇ ಇದ್ ಬಿಡು ಬಿಡು. ಕೆಲ್ಸ ಕಳ್ಸಕಿನ ಕೆಲ್ಸಕ್ಕೆ ಮನೆಗೆ ಇಟ್ಕೋಬೇಡ ಹೇಳಕ್ಕಿಗೆ. ಮತ್ ನಿಂದು ಕೆಲ್ಸ ಇಲ್ಲ ಏನಿಲ್ಲ, ರೊಕ್ಕ ಮಾಡ್ಕೊಂಡು ರೊಕ್ಕನ.
ಯವ್ವ, ಇನ್ನೊಂದು ದೊಡ್ಡ ಸುಳ್ಳು ಹೇಳಿನಿ, ಏನು ಗೊತ್ತನ? ಅದು ನಾ ಆಫೀಸ್ನಾಗ ಕೆಲಸ ಮಾಡ್ತೀನಲ್ಲ, ಆ ಆಫೀಸು ನಂದ ಅಂತ ಹೇಳಿನಿ. ಆಕಿ ಫಸ್ಟಿಗೆ ಅದನ್ನ ಕೇಳಿದ್ಲು, ಇದು ಆಫೀಸು ಓನರ್ ಮಗ ನೀನು ಅಂದ್ಲು. ಹ್ಞೂ ಅಂತ ಸುಳ್ಳು ಹೇಳ್ಬಿಟ್ಟಿನಿ. ನಾ ಇರೋದು ನೋಡಿ ಹಂಗೆ ತಿಳ್ಕೊಂಡ್ಬಿಟ್ಲಕ್ಕಿ. ಮತ್ತೆ ಈಕಿನ ಹೆಂಗಾರ ಮಾಡ್ಲಾಗ ನಾವಕಂತ ಸುಳ್ಳು ಹೇಳಿನ ಬೇಯವ್ವ. ನೀನು ಹೌದು ದೊಡ್ಡ ಆಫೀಸರ್ ಮಗವ, ನಮ್ಮ ಮಾವ ದೊಡ್ಡ ಆಫೀಸರು, ನಾಲ್ಕೈದು ಆಫೀಸ್ ಅದಾವ ನಮ್ಮ ಅಂತ ಹೇಳು. ನೀ ಯಾಕೆ ಹಿಂಗದಿ ಅಂತ ಕೇಳಿದ್ರೆ ನಾನು ಹಿಂಗೆ ಇರ್ತೀನವ, ನಾ ಹಳ್ಳ್ಯಾನಕ್ಕಿ, ಇವನ ನನ್ನ ಮಗ ಅಂತ ತಿಳ್ಕೊಂಡಿನವ, ನನ್ನ ಮಗ ಓಡಿಗ್ಯಾನ ಅಂತ ಏನೇನಾರ ಒಟ್ಟು ಸುಳ್ಳು ಹೇಳು. ನಿನಗೇನು ಹೇಳ್ಕೊಡ್ಬೇಕನ? ನಿನಗೆಲ್ಲ ಗೊತ್ತೈತಲ್ಲ ಸುಳ್ಳು ಹೇಳೋದು, ಹಂಗೆ ಹೇಳ್ಕೋತ ಇರು. ಅವ್ರ ಮನೆಗೆ ಯಾರಿಲ್ಲ, ಇದು ಒಂದು ನಾಯಿ, ಅವ್ರ ಅಮ್ಮ ಬೈಕಿ, ಈ ಎರಡು ಅದಾವು. ಅವ್ರು ಚಿಗೋ ಇದ್ಲು ಕಳ್ಸಿಲ್ಲಕಿನ ಸುಳ್ಳು ಹೇಳಿ ಏನೇನ ಬೈದು ಜಗಳ ಮಾಡಿ ಕಳ್ಸಿದ್ಲು. ಈಗ ನಾವು ಅಲ್ಲೇ ಜೆಂಡ ಊರು ಬಿಡೋಣಂತ. ನಮಗರ ಏನೈತಿ ಬೇ ಅಲ್ಲಿ? ಹಾಂ, ಈಗ ಬಾಡಿಗೆ ಕೊಡಕ್ಕೆ ರೊಕ್ಕನೂ ಇಲ್ಲ, ಏನೂ ಇಲ್ಲ. ಹಾಂ, ಯಾವಾಗ ರಾತ್ರಿ ಹೋಗಿ ಹುಟ್ಟು ಸಾಮಾನು ಹೇರ್ಕೊಂಬಂದ್ಬಿಡ್ತೀನಿ ಅನ್ಕತ ಇಲ್ಲೇ ಇರೋಣಂತ. ಅದು ಇದು ಸುಳ್ಳು ಹೇಳಿ ಸುಳ್ಳು ಹೇಳಿ ಆಮೇಲೆ ಆಫೀಸ್ ಮುಳುಗ್ ಹೋಯ್ತು ಅಂತ ಹೇಳಿ ಹೇಳ್ಬಿಡ್ತೀನಂತ. ಹಾಂ, ಈಗ ಅಲ್ಲಿ ತನ ಸುಮ್ಮನೆ ಇದ್ದು ಬಿಡು. ನಾ ಏನು ಹೇಳ್ತಿಲ್ಲ, ಹ್ಞೂ ಹಾಂ ಹೌದು ಫೋನ್ ಕೊಡ್ತೀನಿ, ಸುಮ್ಮನೆ ಫೋನ್ ಮಾಡ್ತು ಮಾತಾಡೋದು ಹಂಗೆ ಮಾಡ. ಹಾಂ ಬೇ, ಹ್ಞೂ ಬಾ, ಏನಾರು ಹೇಳೋಣಂತಕಿ.
ಎಷ್ಟೊತ್ತದು ಮಾತಾಡೋದು ಗೋಪಿ, ಏನ್ ಹೇಳಕತ್ತಿ ಬಾ ಇಲ್ಲಿ. <laughs> ಯವ್ವ ನನ್ನ ಸಸಿ ಏನ್ ನೀನು? ಯವ್ವ ಎಷ್ಟು ಚಂದದಿಯ ನೀನು, ಗೊತ್ತಿರ್ಲಿಲ್ಲ ವಾವಿ, ಗೊತ್ತಿರ್ಲಿಲ್ಲ. ಹಾ ಹಂಗ ಮಾತಾಡ್ಬಿಟ್ಟೆ ನಾನು. ಇವ್ರು ಚಿಗವ, ಇವನ್ನ ನಾನು ಮಗ ಅಂತ ತಿಳ್ಕೊಂಡಿನವ, ಸಿಟ್ಟಿಗೆ ಯಾರ್ಬೇಡ ಏನ ಸಿಟ್ನ್ಯಾಗ ಅಂದ್ಬಿಟ್ಟೆ ನಾನು, ಬಿಟ್ಟು ಬಂದನವ ಇವ. ಇವನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ ಯವ್ವ ಗುಳ್ಕಾಯಿ ಮರಕ್ಕೆ. ಹಂಗ ಅಂತೀನಿ, ನೀನೇನ್ ತಪ್ಪು ತಿಳ್ಕೊಬೇಡ. ಖುಷಿಗೆ ನೀನ್ ನೋಡಿ ಅನ್ಕೊಂಡೇನೋ ಇಲ್ಲಿ ಬರೋಣ ಇಟ್ಟು ಚಂದನೇಕಿ ಹಳ್ಳ್ಯಾಗ ಯಾರು ಇಲ್ಲ, ಅಲ್ಲೆಲ್ಲ ನೋಡಿದೆ ಎಲ್ಲ ಒಣಗಿದ ಮಾರಿ ಇದು ಇಟ್ಟು ತಂಡ್ಯಾಗನು ಇಟ್ಟು ಚಂದ ಐತಲ್ಲ ಮಾರಿ ಯಾರು ಅಂತ ಅನ್ನಕತ್ತಿದ್ದೆ ಮನಸ್ನಾಗ. ಸಿಟ್ನ್ಯಾಗ ಏನೇನ ಮಾತಾಡ್ಬಿಟ್ನೆ ಆವಿ. ತಪ್ಪು ತಿಳ್ಕೊಬೇಡ ನನ್ನ ಮುದ್ದು ಬಂಗಾರಿ, ನನ್ನ ಸಸಿ ಮುದ್ದು. ನಡಿಯವ ಮನೆಗೆ ಹೋಗೋನು, ಹಸು ಆಕತೈತೆ ಯವ. ನಾನು ಇವನ್ ಸಂಬಂಧ ಬಸ್ನೇ ಬಂದಿನಿ ಯವ, ಕಾರಿದ್ದು ಎರಡು ಮೂರು ತಗೊಂಡು ಹೋಗಂದ್ರು, ನಾನು ಹಂಗ ಬಂದಿನಿ ಯವ. ಅದಕ್ಕೆ ಬಾ ಚಂದ ಇದೆಯವ ನೀ, ಈ ಹಳ್ಳಿಗೆ ಸುಂದರಿ ಅಂದ್ರೆ ನೀನೇ ನೋಡ. ನನ್ನ ಮಗ ಬಾ ಪುಣ್ಯ ಮಾಡ್ಯಾನವ ನಿನ್ನ ಲಗ್ನ ಆಗಕ್ಕ. ನಮ್ಮ ಮನಿ ದೊಡ್ಡ ಮನೆ ಐತೆ ಯವ, ನಿನ್ನ ಹೋಗಲಿ ಸಸಿ ಅಂತ ಹೇಳಿ ಸೇರ್ಸಿನಿ ಅಂದ್ರ ಆ ಮನೆಗೆ ಒಪ್ಪತಿ ನೋಡಿ ನೀನು. ಸಸಿ ಅಂದ್ರೆ ನಿನ್ನಂಗ ಇರ್ಬೇಕು ನೋಡು. ಹೌದ್ರಿ, ನಾ ಅಷ್ಟ್ ಚಂದ ಇದೀನ್ರಿ? ಎಲ್ಲರೂ ಅಂತಾರ ನಾವು ಎಷ್ಟು ಚಂದ ಇದೆ ಎಷ್ಟು ಚಂದ ಇದೆ ಅಂತ. ಈಗ ನೀವು ಹೇಳಿದ್ರಿ ನೋಡು, ಭಾಳ ಸಂತೋಷ ಆಯ್ತು ನನಗೆ, ಭಾಳ ಖುಷಿ ಆಯ್ತು. ಬರ್ರಿ ಮನೆಗೆ ಹೋಗೋಣ. ಏ ನಿಮ್ದಕ್ಕೆ ಯಾರು ಇಲ್ಲಿ ನಮ್ಮ ಮನೆ ಮುಂದೆ ನಿಂತು ಇಷ್ಟು ಜೋರ್ ಜೋರ್ ಮಾತಾಡೋದಕ್ಕೂ? ನಿಮ್ದಕ್ಕೆ ಹೋಗ್ರಿ, ಅಲ್ಲಿ ಹೋಗಿ ಜಗಳ ಮಾಡ್ರಿ, ನಗ್ರಿ, ಹುಚ್ಚರ್ ತರ ಮಾಡ್ರಿ. ಏನು ನಮ್ದು ಮನೆ ಮುಂದೆ ನಿಂತು ಬಾಯ್ ಮಾಡ್ಬೇಡಿ, ನಮ್ದು ಮರದು ಮಲಿಗೆತಿ. ನಿಮ್ದಕ್ಕೆ ಯಾರು? ನಮ್ದಕ್ಕೆ ಸಸಿ ಮುದ್ದು ಮನಿ ಐತಿಲ್ಲಿ, ಅದಕ್ಕೆ ಬಂದಿನಿ. ನಮ್ದಕ್ಕೆ ಹೋಗಿ ಚೆನ್ನಾಗಿ ತಿಂತೀನಿ ಈಗ. ನಿಮ್ದಕ್ಕೆ ಹೋಗಿ ಮಕ್ಕೋ ಹೋಗು.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ರೀ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರಗಳು.